Hi hello welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆನೇ ಕಸ ಗುಡಿಸಿ ರಂಗೋಲಿ ಹಾಕ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಕಸ ಗುಡಿಸಿ ರಂಗೋಲಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಸಹ ಚೆನ್ನಾಗಿರುತ್ತೆ ಮತ್ತು ಮನಸ್ಸಿಗೂ ಕೂಡ ತುಂಬ ಚೆನ್ನಾಗಿ ನೆಮ್ಮದಿಯಾಗಿರುತ್ತೆ. ಇವತ್ತು ನಾನು ರಂಗೋಲಿ ಹಾಕ್ತಾಯಿದ್ದೀನಿ, ಜೊತೆಗೆ ಮಧು ಕೂಡ ತೋರಿಸ್ತಾ ಇದ್ದಾಳೆ. ಅದರಲ್ಲೂ ಸಗಣಿ ಸಾರಿಸಿರೋದ್ರ ಮೇಲೆ ರಂಗೋಲಿ ಹಾಕೋದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸಗಣಿಯನ್ನು ಸಾರಿಸಿದ್ದೀನಿ. ಇವತ್ತು ಸಾರಿಸಿರೋದಲ್ಲ, ಬಟ್ ಸ್ವಲ್ಪ ಎಲ್ಲ ಇದಾಗೋಗಿದೆ, ಆದರೂ ಅದ್ರ ಮೇಲೆ ರಂಗೋಲಿ ಹಾಕ್ತಾಯಿದ್ದೀನಿ.
ಅಲ್ಲಿ ಪಪ್ಪ ಕರಕತ್ತ ನೋಡು, ಚಾಕ್ಲೇಟ್ ಕೊಡ್ತಾನೆ ತಿಸ್ಕೊಂಬ. ಓ ಶಾಣಕ್ಕೆ, ಚಾಕ್ಲೇಟ್ ಬೇಡ ನಿನಗೆ? ಚಾಕ್ಲೇಟ್ ಬೇಕಾ ಬೇಡ? ಮತ್ತೆ ಇಸ್ಕೊಂಬ, ತಿನ್ನಮ್ಮ ಶಾಣಕ್ಕೆ. ಹ್ಞೂ.
ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಎಲ್ಲ ಸ್ವಲ್ಪ ಡಬ್ಬಿನೆಲ್ಲ ಕ್ಲೀನ್ ಮಾಡ್ಬೇಕಂದ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಡಬ್ಬಿನೆಲ್ಲ ಒರೆಸಿ ಕ್ಲೀನಾಗಿ ಜೋಡಿಸ್ಕೋಬೇಕಂತ ತೆಗೆದಿಟ್ಕೊಂಡೆ. ಗ್ಯಾಸ್ ಕಟ್ ಗ್ಯಾಸ್ ಕೂಡ ಮತ್ತು ಗ್ಯಾಸ್ ಕಟ್ಟೆ ಕೂಡ ನೀಟಾಗಿ ಒರೆಸ್ಕೊಂಡೆ.
ವಾ ಮಧು ಬಾ ಈಗ, ಕಾಲಿಗೆ ನೀರಕ್ಕೆ ಬರ್ತೇನೆ ನೀನು. ಸಾಕ್ ಬಾ, ಏ ಸಾಕ, ವಾ ಬರ್ತೇನಿಲ್ಲ ಈಗ. ಏಯ್ ಬಿಡ್ತ ನೋಡಿ ಹೆಟ್ ಬಂದಿ ಅಂದ್ರ.
ಇವತ್ತು ಅಮಾವಾಸ್ಯೆ ಇದೆ ಅಂತ ಜಗಲಿಗೆ ಸ್ವಲ್ಪ ಸುಣ್ಣ ಹಚ್ಕೊಂಡೆ, ಹಂಗೆ ಒಲೆ ಕೂಡ ಹಚ್ಕೊಂಡೆ. ಈ ರೀತಿಯಾಗಿ ನೀಟಾಗಿ ಹಚ್ಕೊಂಡಿದ್ದೀನಿ. ಇದು ಒಲೆ ಸ್ವಲ್ಪ ನೀಟಾಗಿ ತೊಳ್ಕೊಂಡು ಇದಕ್ಕೆ ವಿಭೂತಿ ಕುಂಕುಮ ಹಚ್ಕೋಬೇಕು. ದೇವ್ರದ್ದು ಸ್ವಲ್ಪ ಚಿಕ್ಕದಾಗಿ ರಂಗೋಲಿ ಬಿಡಿಸಿ ನೀಟಾಗಿ ಪೂಜೆಯನ್ನು ಮಾಡಿದೆ. ಈ ರೀತಿಯಾಗಿ ಕಾಣಿಸ್ತಾ ಇದೆ.
ಇವತ್ತು ಅಮಾವಾಸ್ಯೆ ಇದೆ ಅಂತ ಏನಾದರೂ ಸ್ವೀಟ್ ಮಾಡೋಣ ಅಂದ್ಕೊಂಡು ಅದಕ್ಕೆ ಶಾವಿಗೆ ಪಾಯಸ ಮಾಡೋಣ ಅಂತ ಮೊದಲಿಗೆ ಎಣ್ಣೆಯಲ್ಲಿ ಶಾವಿಗೆನ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಹುರ್ಕೋತಾ ಇದ್ದೀನಿ. ಮತ್ತು ಗೋಡಂಬಿ ದ್ರಾಕ್ಷಿನ ಕೂಡ ಹುರಿದು ತೆಗೆದಿಟ್ಕೊಂಡಿದ್ದೀನಿ ಸೈಡಲ್ಲಿ. ಈಗ ಇದೇ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರೋ ತನಕ ಕುದಿಸ್ಬೇಕು. ಆಮೇಲೆ ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ನೀರು ಕುದ್ದಾದ ನಂತರ ಇದಕ್ಕೆ ಶಾವಿಗೆಯನ್ನು ಹಾಕ್ಕೋಬೇಕು. ಈ ಶಾವಿಗೆ ಚೆನ್ನಾಗಿ ಕುದ್ದ ನಂತರ ಇದಕ್ಕೆ ಹಾಲು ಕಾಯಿಸಿಟ್ಟಿಸ್ಕೊಂಡಿರುವಂತಹ ಹಾಲನ್ನ ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ಕಲಸಿ ಇನ್ನೊಂದು ಸ್ವಲ್ಪ ಕುದಿಸಿ ಆಮೇಲೆ ಇಳಿಸಿದ್ರೆ ಶಾವಿಗೆ ಪಾಯಸ ರೆಡಿಯಾಗಿರುತ್ತೆ. ಅದಕ್ಕಿಂತ ಮುಂಚೆ ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಏನು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಲಾಸ್ಟಲ್ಲಿ ಸೇರಿಸ್ಕೋಬೇಕು. ಹಾಗೆ ಇದಕ್ಕೆ ಸ್ವಲ್ಪ ತುಪ್ಪವನ್ನು ಸೇರಿಸ್ಕೋಬೇಕು. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಹೆಂಗೆ ಮತ್ತು ಬಂದೇ ಇಲ್ಲ, ಬಂದೇ ಇಲ್ಲ ಇದ್ರೊಳಗೆ ಖಾಲಿ ಐತಿ. ಇಲ್ಲ ಇಲ್ಲ ಅಂದ್ರೆ ಹಾಕತ್ನ ತಮ್ಮ ಕೈ ಆಮ ಕೈ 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 ಗಬ್ಬಿ ತಮ್ಮ ಹಾಕಿ ಕೊಡ್ತೀನಿ, ಕೈಯಾಗ ಹಾಕತ್.